ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನನ್ನ ಮಗನ ಡೈಲಿ ರುಟೀನ್ನ ತೋರಿಸ್ತಾ ಇದ್ದೀನಿ. 7:30 ಆಗಿದೆ, ಈಗಿನ ಎದ್ದಿದ್ದಾನೆ. ಸೊ ಹಾಗೆ ಹಾಲನ್ನು ಕಾಯೋದಕ್ಕೆ ಕೂಡ ಇಟ್ಟಿದ್ದೀನಿ. ಎದ್ದ ತಕ್ಷಣ ಹಾಲು ಕುಡಿತಾನೆ. ಅವನಿಗೆ ಫಸ್ಟು ಫೇಸ್ ವಾಶ್ ಮಾಡಿಸಿ ಹಾಗೆ ಬ್ರಷ್ ಕೂಡ ಮಾಡಿಸ್ತೀನಿ. ಅವನಿಗೆ ಬ್ರಷ್ ಮಾಡಿಸೋದು ತುಂಬಾ ಕಷ್ಟ, ಬ್ರಷ್ ಮಾಡೋದೇ ಇಲ್ಲ. ಅದು ಅವನಿಗೆ ಪೇಸ್ಟಿಂದು ಟೇಸ್ಟೇ ಇಷ್ಟ ಆಗಲ್ಲ, ಹಾಗಾಗಿ ಬ್ರಷ್ ಮಾಡೋದಕ್ಕೆ ತುಂಬಾ ಇದು ಮಾಡ್ತಾನೆ. ನಾನೇ ಫೋರ್ಸ್ ಮಾಡಿ ಡೈಲಿ ಬ್ರಷ್ ಮಾಡ್ತೀನಿ, ಇನ್ನು ಮತ್ತೆ ಇಲ್ಲ ಅಂತಂದರೆ ಹಲ್ಲೆಲ್ಲ ಹಾಳಾಗಿಬಿಡುತ್ತೆ, ಅದಕ್ಕೋಸ್ಕರ. ಸೊ ಅವನು ಹ್ಯಾಂಡ್ ವಾಶ್ ಮಾಡಬೇಕಂತ ಎದ್ದ ತಕ್ಷಣ ಏನೋ ಹ್ಯಾಂಡ್ ವಾಶ್ ಮಾಡ್ತಾ ಇದ್ದಾನೆ. ನಮ್ಮನ್ನೆಲ್ಲ ನೋಡ್ತಾನಲ್ವ, ಅವನು ಈ ರೀತಿ ಹ್ಯಾಂಡ್ ವಾಶ್ ಮಾಡಬೇಕು ಅಂತ ಮಾಡ್ತಾ ಇದ್ದಾನೆ. ಅದು ಹ್ಯಾಂಡ್ ವಾಶ್ ಹಿಂಗೆ ಪ್ರೆಸ್ ಮಾಡೋದಕ್ಕೆ ಬರಲ್ಲ, ಸುಮ್ಮನೆ ಹಿಂಗೆ ಟಚ್ ಮಾಡಿಬಿಟ್ಟು ನೀರಲ್ಲಿ ಕೈ ತೊಳ್ಕೊತಾ ಇದ್ದಾನೆ. ಬಾಯಿ ಫುಲ್ ಓಪನ್ನೇ ಮಾಡಲ್ಲ, ಹಾಗಾಗಿ ಈ ರೀತಿ ಬೆರಳಿಟ್ಟು ಓಪನ್ ಮಾಡಿ ಬ್ರಷ್ ಮಾಡಿಸ್ತೀನಿ. ಇಲ್ಲಾಂದರೆ ತುಂಬಾ ಕಷ್ಟ ಅವನಿಗೆ ಬ್ರಷ್ ಮಾಡಿಸೋದು. ಡೈಲಿ ಇದೇ ಥರನೇ ಕಷ್ಟಪಡ್ತೀನಿ ನಾನಂತೂ ಅವನಿಗೆ ಬ್ರಷ್ ಮಾಡಿಸೋಕ್ಕೆ.
ಆ ಮಾಡ್ಬೇಕಾ?
ನಮ್ಮ ಪ್ರಕೃತಿ ಎಲ್ಲ ಈ ಥರ ಎಲ್ಲ ಮಾಡಿಲ್ಲ, ಅವಳಾಗೆ ಅವಳೇ ಬ್ರಷ್ ಮಾಡೋದು ಕಲಿತ್ಲು. ಬ್ರಷ್ ಮಾಡಿಸ್ಕೋಬೇಕು ಅಂದರೆ ತುಂಬಾ ಹಠ ಮಾಡ್ತಾನೆ. ಅವನಿಗೆ ಮುಂಚೆ ನಾನು ಮಮ್ಮಾರ್ತು ಪೇಸ್ಟ್ ಯೂಸ್ ಮಾಡ್ತಾಯಿದ್ದೆ, ಬಟ್ ಅದೊಂದು ಅಷ್ಟೊಂದು ಕ್ಲೀನ್ ಆಗ್ತಾಯಿರಲಿಲ್ಲ ಹಲ್ಲು.
ಹೋಗಿ ಥೂ ಥೂ ಮಾಡು, ಥೂ ಮಾಡು ಖುಷಿ.
ಯಾಕಂದರೆ ಇವನು ಸ್ವಲ್ಪ ಪೇಸ್ಟೆಲ್ಲ ನುಂಗ್ತಾ ಇದ್ದ ಆವಾಗ, ಹಾಗಾಗಿ ಮಮಾಅರ್ಥದ್ದು ಯೂಸ್ ಮಾಡ್ತಾಯಿದ್ದೆ. ಅದು ಟೇಸ್ಟು ಒಂಥರ ಚೆನ್ನಾಗಿತ್ತು ಅಂತಂದು ಸುಮ್ಮನೆ ಬ್ರಷ್ ಮಾಡಿಸ್ಕೊತಾ ಇದ್ದ. ಇತ್ತೀಚೆಗೆ ನಾನು ಪೇಸ್ಟನ್ನು ಚೇಂಜ್ ಮಾಡಿದೆ, ಅಷ್ಟೊಂದು ಕ್ಲೀನ್ ಆಗ್ತಿಲ್ಲ ಅದು ಅಂತಂದು. ಹಾಗಾಗಿ ಅವನು ಪೇಸ್ಟನ್ನು ಇಷ್ಟನೇ ಪಡಲ್ಲ, ಹಾಗೆ ಬ್ರಷ್ ಮಾಡ್ಕೊಳ್ಳೋದಕ್ಕೂ ಹಠ ಮಾಡ್ತಾನೆ ಡೈಲಿ. ಫೇಸ್ ವಾಶು ಮತ್ತು ಬ್ರಷ್ ಎರಡು ಕೂಡ ಮಾಡಿಸ್ಕೊಂಬಂದು ಈಗ ಫೇಸನ್ನು ಕ್ಲೀನ್ ಮಾಡ್ತಾಯಿದ್ದೀನಿ.
ಇಲ್ಲ ಹಾಲು ತರ್ತೀನಿ. ಹಾಲಿನ ಬಾಟ್ಲಲ್ಲಿ
ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬೆಚ್ಚಗಿರೋಂಥ ನೀರನ್ನು ಕೊಡ್ತೀನಿ ಕುಡಿಯೋದಕ್ಕೆ. ಸಾಕಾ? ಇನ್ನೂ ಸ್ವಲ್ಪ ಕುಡಿ, ಇನ್ನೂ ಸ್ವಲ್ಪ ಕುಡಿ. ಗುಡ್ ಬೈ.
ಅಲ್ಲೇ ಇರು, ಬಂತೆ ಹಾಲು ತಂಬರ್ತೀನಿ. ಕುತ್ಕಲ್ಲಿ. ಕುತ್ಕೋ. ಮುಂಚೆ ಎಲ್ಲ ಬರೀ ಬೆಲ್ಲ ಹಾಕ್ಕೊಡ್ತಾಯಿದ್ದೆ, ಈಗ ಒಂದು ಸ್ವಲ್ಪ ಬಾದಾಮ್ ಪೌಡರ್ನ ಹಾಕ್ಕೊಡ್ತೀನಿ. ಇಷ್ಟಪಟ್ಟು ಕುಡಿತಾನೆ. ಒಂದೊಂದು ಟೈಮ್ ಬಾದಾಮ್ ಹಾಲು ಇಷ್ಟ ಆಗಲ್ಲ ಅಂದರೆ ಬರೀ ಬೆಲ್ಲದ್ದೇ ಕೊಡ್ತೀನಿ. ಅವನೇ ಕುಡಿದ್ಬಿಟ್ಟು ಬಾಟಲ್ನ ಎತ್ತಿ ಒಳಗಡೆ ಇಟ್ಬಿಡ್ತಾನೆ. ಅವನಿಗೆ ಸಾಕಾದರೆ ಮತ್ತೆ ಕುಡಿಯೋದೇ ಇಲ್ಲ ಅವನು, ಸಾಕು ಅಂತ ಹೇಳ್ತಾನೆ. ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ನಾವೇನಾದರೂ ಶ್ಲೋಕ ಏನಾದರೂ ಹಾಕಿರ್ತೀವಲ್ಲ, ಅದನ್ನು ನೋಡ್ಕೊತ ಕುತ್ಕೊಂಡಿರ್ತಾನೆ. ನಾವು ಏನು ಹಾಕಿದ್ರೂ ನೋಡ್ತಾನೆ, ಇದೇ ಬೇಕು ಅಂತ ಏನು ಹಠ ಮಾಡಲ್ಲ. ಅದ್ರ ಬದಲು ನಾನು ಸ್ಟೋರಿ ಏನಾದರೂ ಹಾಕಿರ್ತೀನಿ, ಸ್ವಲ್ಪ ಹೊತ್ತು ಮಂತ್ರ ಹಾಕಿರ್ತೀವಿ ನಾವು. ಅದಾದಮೇಲೆ ಅವನಿಗೇನು ಸ್ಟೋರಿ ಬೇಕು ಸ್ಟೋರಿ ಹಾಕ್ತೀನಿ, ಕೆಲವೊಂದು ಸ್ಟೋರೀಸು. ಅದಾದಮೇಲೆ ಸ್ವಲ್ಪ ಹೊತ್ತು ಸಾಂಗ್ ನೋಡ್ತಾನೆ. ಬೆಳಗ್ಗೆ ಎದ್ದ ತಕ್ಷಣ ಆ ಥರ ರೈಮ್ಸು, ಆಮೇಲೆ ಮಂತ್ರ ಈ ಥರ ಏನೋ ನೋಡ್ತಾ ಇರ್ತಾನೆ. ಒಂದು ಸ್ವಲ್ಪ ಹೊತ್ತು ಹಾಗೆ ಟೈಮ್ ಪಾಸ್ ಮಾಡ್ತಾನೆ. ಸೊ ಅವ್ರ ಪಪ್ಪ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ರೆ ಅವನೊಂದು ಸ್ವಲ್ಪ ಅವ್ರ ಪಪ್ಪ ಜೊತೆಗೆ ತಿನ್ನೋ ಮೂಡಿದ್ದರೆ ತಿಂದ್ಬಿಡ್ತಾನೆ ಒಂದು ಅರ್ಧ. ಆಮೇಲೆ ಮತ್ತೆ ನಾನು ಅವ್ರ ಪಪ್ಪ ಹೋದ್ಮೇಲೆ ಮತ್ತೆ ನಾನು ತಿನ್ನಿಸ್ತೀನಿ. ಅಲ್ಲಿ ತನಕ ಹಾಗೆ ಆಟಾಡ್ಕೊಂಡಿರ್ತಾನೆ. ಯಾಕಂದರೆ ಹಾಲು ಕೊಟ್ಟಿರ್ತೀನಲ್ವ, ಮೇಲೆ ಮೇಲೆ ತಿನ್ನಿಸಲ್ಲ. ಹಾಲು ಸ್ವಲ್ಪ ಡೈಜೆಷನ್ ಆಗಬೇಕು. ಒಂದು 8 ಗಂಟೆ ಹಂಗೆ ಹಾಲು ಕುಡಿತಾನೆ. ಒಂದು 10 ಗಂಟೆ 10:30 ಹಂಗೆ ನಾನು ಬ್ರೇಕ್ಫಾಸ್ಟ್ ಮಾಡಿಸ್ತೀನಿ ಅವನಿಗೆ. ಅವನಿಗೆ ಇದುವರೆಗೂ ಡ್ರೈ ಫ್ರೂಟ್ಸ್ ಉಂಡೆ ಕೊಟ್ಟಿಲ್ಲ, ನೋಡೋಣ ಅಂತಂದು ಇಟ್ಕೊಂಡೆ ತಿಂತಾನೇನೋ ಅಂತ. ಬ್ರೇಕ್ಫಾಸ್ಟ್ಗೆ ಟೊಮೊಟೊ ಬಾತ್ ಮಾಡಿದ್ದೆ, ಕ್ಯಾಪ್ಸಿಕಮ್ ಎಲ್ಲ ಹಾಕಿ ತುಂಬಾ ಚೆನ್ನಾಗಾಗಿತ್ತು. ಅವನು ಕೂಡ ತುಂಬ ಇಷ್ಟಪಟ್ಟು ತಿಂದ. ಈ ಥರ ಪಲಾವು, ಬಿಸಿಬೇಳೆಬಾತು, ಈ ಥರ ಮಸಾಲ ಐಟಮ್ ಅಂದರೆ ತುಂಬಾ ಇಷ್ಟ. ಪಲಾವು, ಹಾಗೆ ಟೊಮೊಟೊ ಬಾತ್ ಆಗಲಿ, ಇದು ಗೀ ರೈಸ್ ಅದೆಲ್ಲ ತುಂಬ ಇಷ್ಟಪಟ್ಟು ತಿಂತಾನೆ. ಅದ್ರ ಜೊತೆಗೆ ಎಲ್ಲ ಪಲ್ಯನೂ ತಿಂತಾನೆ.
ಚಪಾತಿ.
ಅದರಲ್ಲಿ ಪನ್ನೀರ್ ಅಂದರೆ ಅವನಿಗೆ ಫೇವ್ರೆಟ್. ಪನ್ನೀರ್ ಪಲ್ಯ ಏನಾದರೂ ಮಾಡಿದ್ರೆ ತುಂಬಾ ಇಷ್ಟಪಟ್ಟು ತಿಂತಾನೆ. ಎಗ್ಗೆಲ್ಲ ಏನೂ ಕೊಡಲ್ಲ ಅವನು, ಎಗ್ ಅಷ್ಟೊಂದು ಇಷ್ಟಪಟ್ಟು ತಿನ್ನೋದು ಇಲ್ಲ, ನಾವು ಕೊಡೋದು ಇಲ್ಲ. ಹಾಗಾಗಿ ಜಾಸ್ತಿ ಫ್ರೂಟ್ಸಲ್ಲಿ ಅಂತಂದರೆ ಆ್ಯಪಲ್ ತಿಂತಾನೆ, ಬನಾನ ತಿಂತಾನೆ ಅಷ್ಟೇ. ಬೇರೆ ಏನು ಫ್ರೂಟ್ಸ್ ಅಷ್ಟೊಂದು ಇನ್ನೂ ಇಷ್ಟಪಡಲ್ಲ.
ಅವ್ನು ಏನು ಇಷ್ಟಪಟ್ಟು ತಿಂತಾನೋ ಅದನ್ನೇ ತಿನ್ನಿಸ್ತೀನಿ. ಜಾಸ್ತಿ ಫೋರ್ಸ್ ಮಾಡಿ ಅದು ತಿನ್ನು ಇದು ತಿನ್ನು ಅಂತಂದು ಹೇಳೋದಕ್ಕೆ ಹೋಗಲ್ಲ. ಅವನು ಊಟದಲ್ಲೂ ಅಷ್ಟೇ ಇಷ್ಟೇ ತಿನ್ನಬೇಕು ಅಂತ ನಾನೇನು ಅವ್ನಿಗೆ ಫೋರ್ಸ್ ಮಾಡಲ್ಲ. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ತಿನ್ನಿಸ್ಬೇಕು. ಮಕ್ಕಳಿಗೆ ಒಂದೇ ಸಮ ತಿನ್ನಿಸಿದ್ರೆ ಅವಕ್ಕೆ ಡೈಜೆಷನ್ ಆಗಲ್ಲ. ಒಂದಿಷ್ಟು ಅಂತ ಇರುತ್ತೆ ಅವನಿಗೆ ಕ್ವಾಂಟಿಟಿ, ಅಷ್ಟು ಹಾಕ್ಕೊಂಡು ಅವ್ನು ಅಷ್ಟು ತಿನ್ನಬೇಕು ಅಷ್ಟೇ. ಅದಕ್ಕೂ ಜಾಸ್ತಿ ನಾನೇನು ತಿನ್ಸೋಕ್ಕೆ ಹೋಗಲ್ಲ. ಮತ್ತೆ 1 ಅವರ್ ಬಿಟ್ಟು ಮತ್ತೆ ಏನಾದರೂ ತಿಂತಾನೆ ಅಂದರೆ ಕೊಡ್ತೀನಿ. ಅವನೇ ಕೇಳ್ತಾನೆ ತಿನ್ನೋದಿದ್ದರೆ. ಸೊ ಅದ್ರ ಮೇಲೆ ಮತ್ತೆ ಅವ್ನಿಗೆ ಏನೇನು ಇಷ್ಟ ಅದನ್ನು ತಿಂತಾನೆ ಊಟ ಆದಮೇಲೆ. ಮತ್ತು ಡ್ರೈ ಫ್ರೂಟ್ಸ್ ಲಡ್ಡು ತಿಂತಾನ ಅಂತ ನೋಡಿದೆ, ಯಾಕೋ ನೋಡಿದ ತಕ್ಷಣ ಬೇಡ ಬೇಡ ಅಂತ ಅಂದ. ಅದಕ್ಕೆ ನಾನು ಸುಮ್ಮನಾದೆ. ಹಾಗೆ ನಾವು ಊಟದಲ್ಲಿ ನಾನು ಜಾಸ್ತಿ ಫೋರ್ಸ್ ಮಾಡಬೇಡ ಅಂತಂದು ಡಾಕ್ಟರ್ ಹೇಳಿದರು. ನೀವು ಎಷ್ಟು ಫೋರ್ಸ್ ಮಾಡ್ತೀರೋ ಅಷ್ಟು ಮಕ್ಕಳು ಬೇಡ ಬೇಡ ಅಂತಾರೆ. ಹಾಗಾಗಿ ಅವ್ರು ಎಷ್ಟು ತಿಂತಾರೆ ಅಷ್ಟೇ ತಿನ್ನಲಿ, ಪರವಾಗಿಲ್ಲ. ಅವ್ರಿಗೆ ಹೊಟ್ಟೆ ಹಸಿದ್ರೆ ಅವರೇ ಕೇಳಿ ತಿನ್ನಬೇಕು, ಆ ಥರ ಇರಬೇಕು. ನೀವು ಹಾಗೆ ಫೋರ್ಸ್ ಮಾಡಿ ಮಾಡಿಕೊಟ್ರೆ ಅವ್ರು ಊಟ ನೋಡಿದರೆ ಅಸಹ್ಯ ಪಟ್ಕೊಂಡು ಓಡೋಗೋ ಥರ ಆಗುತ್ತೆ. ನೀವು ತಟ್ಟೆ ತೊಗೊಂಬಂದರೆ ಸಾಕು ವಾಮಿಟ್ ಮಾಡೋ ಥರ ಫೀಲ್ ಮಾಡ್ತಾರೆ. ಹಾಗಾಗಿ ನೀವು ಜಾಸ್ತಿ ಫೋರ್ಸ್ ಮಾಡೋದಕ್ಕೆ ಹೋಗಬೇಡಿ ಅಂತ ನಮ್ಗೆ ಪ್ರಕೃತಿ ಚಿಕ್ಕವಳಿದ್ದಾಗ ಆ ಥರ ಹೇಳಿದರು. ಹಾಗಾಗಿ ನಾನೇನು ಜಾಸ್ತಿ ಫೋರ್ಸ್ ಮಾಡಲ್ಲ. ಅವ್ರ ಮಕ್ಕಳಿಗೆ ಎಷ್ಟು ಬೇಕು ಅಂತ ಅವ್ರಿಗೆ ಗೊತ್ತಿರುತ್ತೆ, ತಿಂದೇ ತಿಂತಾರೆ. ಹಾಗಂತ ನಾವು ತಿನ್ನಲ್ಲ ಅಂತಂದು ಜಾಸ್ತಿ ಫೋರ್ಸ್ ಮಾಡಿ ತಿನ್ಸೋಕೆ ಹೋಗಬಾರ್ದು. ಮತ್ತು ತಿಂದಿಲ್ಲ ಅಂದರೆ ಮತ್ತೊಂದು 10 ನಿಮಿಷ 15 ನಿಮಿಷ ಬಿಟ್ಟು ಅವ್ರ ಮೂಡ್ ಚೇಂಜ್ ಆಗಿರುತ್ತೆ, ಮತ್ತು ಅವ್ರ ಮೂಡ್ ನೋಡ್ಕೊಂಡು ಮತ್ತೆ ತಿನ್ನಿಸ್ಬೇಕು. ಸೊ ಡಾಕ್ಟರ್ ಏನು ಹೇಳಿದ್ದಾರೆ ಅದನ್ನೇ ಫಾಲೋ ಮಾಡ್ತೀನಿ. ನಾನು ಜಾಸ್ತಿ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ. ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಮಲ್ಕೊಂಡೇ ಬಿಡ್ತಾನೆ. ತಿಂಡಿ ಆದ ತಕ್ಷಣ ಅವನಿಗೆ ಫುಲ್ ನಿದ್ದೆ ಬಂದುಬಿಡುತ್ತೆ. ನಮ್ಗೆ ಹೆಂಗೆ ಟಿಫನ್ ಮಾಡಿದ ತಕ್ಷಣ ನಿದ್ದೆ ಬರುತ್ತೋ ಅದೇ ಥರ ಅವನಿಗೆ ಮಲ್ಕೋಬೇಕು ಅನಿಸುತ್ತೆ. ನಾನು ಮಲಗಿಸ್ಲೇ ಇಲ್ಲ, ಅವನೇ ಆಲ್ರೆಡಿ ಮಲ್ಕೊಂಬಿಟ್ಟ. ಸೊ ಇನ್ನೇನು ಸ್ವಲ್ಪ ಅವನು ಎದ್ದೇಳೋಷ್ಟರಲ್ಲಿ ನನ್ನ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕು. ನನ್ನ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಸ್ನಾನ ಮಾಡ್ಕೊಂಡು ಬಂದೆ. ಕೆಲವೊಮ್ಮೆ ವೀಡಿಯೋ ಎಡಿಟಿಂಗ್ ಇರುತ್ತೆ, ಅವ್ನು ಮಲ್ಕೊಂಡೋಗಲಿ ವಾಯ್ಸ್ ಓವರ್ ಕೊಡೋದಾಗಲಿ ಅಥವಾ ಎಡಿಟಿಂಗು ಅಪ್ಲೋಡಿಂಗ್ ಏನಾದರೂ ಇದ್ದರೆ ಮಾಡ್ಕೊಂಬಿಡ್ತೀನಿ. ಇಲ್ಲ ಅಂತಂದರೆ ಮೊಬೈಲ್ ನೋಡಿದ್ರೆ ಬಿಡೋದೇ ಇಲ್ಲ ಅವನು. ನಾನು ಏನು ನೋಡ್ತೀನೋ ಅದು ನೋಡಬೇಕು ಅಂತಾನೆ. ಹಾಗಾಗಿ ಅವ್ನು ಎದ್ದಾಗ ನಾನು ಜಾಸ್ತಿ ಮೊಬೈಲ್ ಕೈಯಲ್ಲಿ ಹಿಡ್ಕೊಳೋದಿಲ್ಲ. 11:30ಏನೋ ಮಲ್ಕೊಂಡಿದ್ದ. 11:30ಯಿಂದ 2:30 ತನಕ ಮಲಗಿದ್ದಾನೆ. ಟೈಮ್ ನೋಡ್ತಾ ಇರ್ಬೋದು ಹಿಂದೆ 2:45 ಆಗಿದೆ ಆಲ್ರೆಡಿ. ಅಷ್ಟೊತ್ತಿಗೆ ಎದ್ದಿದ್ದಾನೆ. ಬೆಳಗ್ಗೆ ಟಿಫನ್ ಚೆನ್ನಾಗಿ ಮಾಡೋದ್ರಿಂದ ನಿದ್ದೆನೂ ಚೆನ್ನಾಗಿ ಮಾಡಿದ್ದಾನೆ. ಸೊ ಈಗ ಒಂದು ಸ್ವಲ್ಪ ರಾಗಿ ಅಂಬ್ಲಿ ಏನಾದರೂ ತಿನ್ಸೋಣ ಅಂತಂದು ಮಾಡ್ತಾಯಿದ್ದೀನಿ.
ಅವನಿಗೆ ರಾಗಿ ಅಂಬ್ಲಿ ಮಾಡ್ತಾಯಿದ್ದೀನಿ. ರಾಗಿ ಅಂಬ್ಲಿ ರೆಡಿಯಾಗಿದೆ.
ಅವನಿಗೂ ಊಟ ಮಾಡಿಸಿ ನಾನು ಊಟ ಮಾಡ್ಕೊಂಬಿಟ್ಟು ಅವನಿಗೆ ಫಸ್ಟ್ ಊಟ ಮಾಡಿಸ್ಬಿಟ್ರೆ ಒಂದು 10 ನಿಮಿಷ ನಾನು ಊಟ ಮಾಡ್ಕೊಂಬಿಡ್ತೀನಿ.
ಹಾಲು ಹಾಕಿ ಮಾಡಿದ್ದೀನಿ. ಸ್ವಲ್ಪ ಬಿಸಿ ಇದೆ, ಆರಬೇಕು.
ಅಷ್ಟರಲ್ಲಿ ಅವನಿಗೆ ನೀರು ಕಾಯೋದಕ್ಕೆ ಇಟ್ಟಿದ್ದೆ ಸ್ನಾನಕ್ಕೆ, ಅವನಿಗೆ ಸ್ನಾನ ಮಾಡಿಸ್ತಾಯಿದ್ದೀನಿ.
ಫ್ಯಾನಿಗೆ ಆರಿಸೋಣ.
ಬೆಳಗ್ಗೆನೇ ಸ್ನಾನ ಮಾಡಿಸೋದಕ್ಕಾಗಲ್ಲ, ಮಲ್ಕೊಂಬಿಟ್ಟಿರ್ತಾನಲ್ವ, ಹಾಗಾಗಿ ಊಟ ಮಾಡಿಸಿ ಒಂದೇ ಸಲ ಸ್ನಾನ ಮಾಡಿಸ್ಬಿಡೋಣ ಅಂತಂದು ನಾನು ಒಂದು 3 ಗಂಟೆ 3:30 ಹಂಗೆ ಸ್ನಾನ ಮಾಡಿಸ್ತೀನಿ. ಇವಾಗೇನು ಬಿಸಿಲಿದೆ ಅಲ್ವಾ, ನಡೆಯುತ್ತೆ. ನಾನು ಸ್ನಾನ ಎಲ್ಲ ಮಾಡಿಸಾದ್ಮೇಲೆ ಅವ್ನಿಗೊಂದು ಸ್ವಲ್ಪ ನೀರು ಬಿಟ್ಟು ಬರಬೇಕು. ಅವನು ಕೂಡ ನೀರಲ್ಲಿ ಆಟ ಆಡಿ ಆಮೇಲೆ ಎದ್ದು ಬರೋದು, ಅಲ್ಲಿ ತನಕ ಬರೋದೇ ಇಲ್ಲ. 10 ನಿಮಿಷ ಆಟ ಆಡಿ ಬರ್ತಾನೆ ನೀರಲ್ಲಿ. ಈಗ ಒಂದು ಸ್ವಲ್ಪ ಬೇಸಿಗೆ ಇದೆ ಅಲ್ವಾ, ಹಾಗಾಗಿ ಆಟ ಆಡಿದ್ರೆ ಆಟ ಆಡ್ತಾನೆ ಅಂತ ಬಿಡ್ತೀನಿ. ಮುಂಚೆ ಎಲ್ಲ ಬಿಡ್ತಾ ಇರಲಿಲ್ಲ.
ಅವನಿಗೆ ಸ್ನಾನ ಮಾಡಿಸಿ ಕ್ರೀಮು ಪೌಡ್ರೆಲ್ಲ ಹಚ್ಚಿ ಡ್ರೆಸ್ ಹಾಕಿ ರೆಡಿ ಮಾಡಿದ್ದೀನಿ. ಹಾಗೆ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡಿದ್ದೆ. ಅವನಿಗಿಷ್ಟ ಮ್ಯಾಂಗೋ ಮಿಲ್ಕ್ ಶೇಕು. ಹಣ್ಣು ತಿನ್ನಲ್ಲ ಯಾಕೋ ಗೊತ್ತಿಲ್ಲ, ಬೇರೆ ಮಕ್ಕಳೆಲ್ಲ ಹಣ್ಣು ಇಷ್ಟಪಟ್ಟು ತಿಂತಾರೆ, ಬಟ್ ಅವನು ಮ್ಯಾಂಗೋ ಮಿಲ್ಕ್ ಶೇಕ್ ಇಷ್ಟಪಟ್ಟು ಕುಡಿತಾನೆ. ಸೊ ಊಟ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಮಿಲ್ಕ್ ಶೇಕ್ ಮಾಡಿಕೊಟ್ಟಿದ್ದೀನಿ, ಇಷ್ಟಪಟ್ಟು ಕುಡ್ದ. ಒಂದು 4 ಗಂಟೆ 4:30 ಹಂಗೆ ಈ ಥರ ಜ್ಯೂಸು ಏನಾದರೂ ಸ್ನ್ಯಾಕ್ಸ್ ಮತ್ತೆ ಕೊಡ್ತೀನಿ ಅವನಿಗೆ. ಮತ್ತು ಊಟ ಮಾಡಿರ್ತಾನಲ್ವ, ಅದು ಸಾಕಾಗಿರುತ್ತೋ ಇಲ್ಲೋ ಅಂತ ಮತ್ತೆ ಒಂದು ಟೈಮ್ ಈ ರೀತಿ ಜ್ಯೂಸು ಅಥವಾ ಹಣ್ಣು, ಅವ್ನು ಯಾವ ಹಣ್ಣು ತಿಂತಾನೆ ಆ ಹಣ್ಣು ಕೊಡ್ತೀನಿ. ಇಲ್ಲ ಅಂತಂದರೆ ಈ ಥರ ಮಿಲ್ಕ್ ಶೇಕ್ ಮಾಡಿಕೊಟ್ಟಿರ್ತೀನಿ. ಜ್ಯೂಸ್ ಕುಡಿದ್ಮೇಲೆ ಒಂದು ಸ್ವಲ್ಪ ಹೊತ್ತು TV ನೋಡ್ತಾನೆ ಅಥವಾ ಏನಾದರೂ ಆಟ ಆಡ್ತಾ ಇರ್ತಾನೆ. ಇವತ್ತೇನೋ ರೈಮ್ಸ್ ನೋಡ್ತಾ ಇದ್ದಾನೆ, ಅದು ಸ್ಟೋರಿ ಎಲ್ಲ ಇರುತ್ತಲ್ವ, ಅದು ಇಷ್ಟಪಟ್ಟು ನೋಡ್ತಾ ಇರ್ತಾನೆ. ಅದಾದಮೇಲೆ ನಾನು ಏನಾದರೂ ಕೆಲಸ ಮಾಡ್ತಾಯಿದ್ರೆ ನನ್ನ ಜೊತೆ ಬಂದು ಏನಾದರೂ ಕೆಲಸ ಮಾಡೋದು, ಅವನು ನನ್ನ ಥರನೇ ಮಾಡಬೇಕು ಅಂತಂದು ಏನೋ ಮಾಡೋಕ್ಕೆ ಬರ್ತಾ ಇರ್ತಾನೆ. ಹಾಗೆ ಜ್ಯೂಸೆಲ್ಲ ಕುಡಿದು ಮೈ ಮೇಲೆಲ್ಲ ಚೆಲ್ಕೊಂಬಿಟ್ಟಿದ್ದ. ಹಾಗಾಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡಿ ಕೂರಿಸಿದ್ದೀನಿ. ಅವ್ರ ಅಕ್ಕಂದಿದ್ದು ಬೋರ್ಡು, ಅವ್ರ ಅಕ್ಕ ಬರೆಯೋದೆಲ್ಲ ನೋಡಿರ್ತಾನಲ್ವ, ಸ್ಕೆಚ್ ಪೆನ್ ಸಿಕ್ಬಿಟ್ಟಿದೆ, ತೊಗೊಂಡು ಬರೀತಾ ಇದ್ದಾನೆ. ಮನೇಲಂತೂ ಗೋಡೆ ಮೇಲೆಲ್ಲ ಪೆನ್ಸಿಲ್ ತೊಗೊಂಡು ಗೀಚ್ಬಿಟ್ಟಿದ್ದಾನೆ. ಹಾಗಾಗಿ ಅವನಿಗೆ ಬುಕ್ಕು ಕೊಡ್ತಾಯಿಲ್ಲ, ಬುಕ್ಕಲ್ಲಿ ಬರಿ ಅಂತಂದರೆ ನೆಲದಲ್ಲೆಲ್ಲ ಬರೀತಾ ಇದ್ದ. ಆ ನೆಲದಲ್ಲಿ ಬರೆದಿರೋ ಸ್ಕೆಚ್ ಪೆನ್ ಕಲೆ ಹೋಗ್ತಾನೆ ಇರಲಿಲ್ಲ. ಹಾಗಾಗಿ ಆ ಸ್ಕೆಚ್ ಪೆನ್ನೆಲ್ಲ ಕೊಡ್ತಾನೆ ಇಲ್ಲ. ಬಟ್ ಅವ್ರ ಅಕ್ಕ ಇವಾಗೆಲ್ಲ ತೊಗೊಂಡೋಗ್ಬಿಟ್ಟಿದ್ದಾಳೆ, ಯಾವುದೂ ಇಲ್ಲ, ಯಾವುದೋ ಒಂದು ಸಿಕ್ಬಿಟ್ಟಿದೆ. ಅದನ್ನು ತೊಗೊಂಡು ಬೋರ್ಡ್ ಮೇಲೆಲ್ಲ ಬರೀತಾ ಇದ್ದ. ಸರಿ ಬರೀಲಿ ಬಿಡು ಅಂತ ಸುಮ್ಮನಾದೆ. ಸುಮ್ಮನೆ ಕಸ್ಕೊಳ್ಳೋದಕ್ಕೆ ಹೋದರೆ ಮತ್ತೆ ಅಳ್ತಾನೆ ಅಂತಂದು ಏನು ಕಸ್ಕೊಳ್ಳೋದಕ್ಕೇನು ಹೋಗಲಿಲ್ಲ. ಸಂಜೆ ಆಯಿತು, ಮತ್ತೆ ಒಂದು ಲೋಟ ಹಾಲು ಕೊಡ್ತೀನಿ ಅವನಿಗೆ. ಸಂಜೆ ಹಾಲು ಕೊಟ್ಟು ಒಂದು ಸ್ವಲ್ಪ ಹೊತ್ತು ವೀಕ್ಲಿ 1 ಟೈಮು 2 ಟೈಮ್ಸ್ ಅಷ್ಟೇ ನಾನಿಲ್ಲಿ ಪ್ಲೇಗ್ರೌಂಡ್ ಇದೆ ಅಲ್ವಾ, ಅಲ್ಲಿ ಕರ್ಕೊಂಡೋಗಿ ಆಟ ಆಡಿಸ್ತೀನಿ.
ಹಾಂ,
ಹ್ಞೂ
ತೂಗ್ತಾ ಇದ್ದೀನಿ. ಹಾಂ, kushil ಹೋಯ್ ಗುಂಡ. ಹ್ಞೂ.
ಹ್ಞೂ, ಬೀಳ್ತೀಯ. ಹಾಂ ಹಾಂ, ಹೋಗ ಹೋಗ.
ಪ್ಲೇಗ್ರೌಂಡಿಂದ ಕರ್ಕೊಂಬರೋ ಅಷ್ಟರಲ್ಲಿ ಸಾಕಾಗೋಯ್ತು, ಬರ್ತಾನೇ ಇಲ್ಲ, ತುಂಬಾ ಅಳ್ತಾ ಇದ್ದ. ಅದಕ್ಕೆ ಸ್ವಲ್ಪ ಸಮಾಧಾನ ಮಾಡೋಣ ಅಂತಂದು ಬಂದು ಕೈಕಾಲು ಮುಖ ಎಲ್ಲ ತೊಳಸ್ದೆ. ತೊಳಸ್ಬಿಟ್ಟು ಒಂದು ಕ್ರೀಮ್ ಬಿಸ್ಕೆಟ್ ಕೊಟ್ಟೆ, ಅದನ್ನೂ ತಿನ್ನಲಿಲ್ಲ, ಯಾಕೋ ಸಿಟ್ಟು ಬಂದುಬಿಟ್ಟು ಬಿಸಾಕ್ಬಿಟ್ಟ. ಅಲ್ಲಿಂದ ಕರ್ಕೊಂಬಂದೆ ಅಂತಂದು ತುಂಬಾ ಸಿಟ್ಟಿತ್ತು ಅವನಿಗೆ, ಮಾತಾಡಿಸ್ತಾನೆ ಇರಲಿಲ್ಲ. ನೋಡ್ತಾ ಇರೋ ಪ್ಯಾಂಟೆಲ್ಲ ಫುಲ್ ಗಲೀಜು ಮಾಡ್ಕೊಂಬಿಟ್ಟಿದ್ದಾನೆ. ಪ್ಯಾಂಟ್ ತೆಗಿಬೇಕೀಗ, ಸ್ವಲ್ಪ ಸಮಾಧಾನ ಆಗಲಿ ಅಂತ ಬಿಸ್ಕೆಟ್ ಕೊಟ್ಟಿದ್ದೀನಿ. ಫುಲ್ ಕೋಪ ಬಂದುಬಿಟ್ಟಿತ್ತು, ಬಿಸ್ಕೆಟೆಲ್ಲ ಬಿಸಾಕಿದ, ತಿನ್ನಲೇ ಇಲ್ಲ. ಮತ್ತು ಸ್ವಲ್ಪ ನೀರು ಕುಡಿಸಿ ಪ್ಯಾಂಟೆಲ್ಲ ತೆಗೆದು ಮಲಗಿಸ್ದೆ, ಮಲ್ಕೊಂಡ. ಒಂದು ಸ್ವಲ್ಪ ಹೊತ್ತು ಆಟಾಡಿ ಬಂದಿದ್ನಲ್ವ, ಹಾಗಾಗಿ ಸುಸ್ತಾಗಿತ್ತು ಅಂತ ಒಂದು ಅರ್ಧ ಗಂಟೆ ಮಲ್ಕೊಂಡ, ತುಂಬ ಹೊತ್ತೇನು ಮಲ್ಕೊಳ್ಳಿಲ್ಲ. 6 o'clock ಹೋಗಿದ್ದೆ, 7 o'clockಗೆ ಬಂದೆ. ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತ ಮಲ್ಕೊಂಡು ಹೋಗ್ಬಿಟ್ಟೆ, ಇಲ್ಲಾಂದರೆ ತುಂಬಾ ಹಠ ಮಾಡ್ತಾನೆ ಅಂತಂದು ಮಲ್ಕೊಂಡು ಆಲ್ರೆಡಿ ಎದ್ಬಿಟ್ಟ.
ಹ್ಞೂ ಹ್ಞೂ
ಇವರು ಹಾಲ್ನವ್ರು ಬಂದುಬಿಟ್ಟು ಬೆಲ್ ಮಾಡಿಬಿಟ್ರು. ಸೊ ಹಾಗಾಗಿ ಎದ್ಬಿಟ್ಟ ಅಂತಂದು ಮತ್ತೆ ಇನ್ನೇನು ಮಲ್ಗ್ಸೋಕೆ ಹೋಗಲಿಲ್ಲ, ಟೈಮ್ ಆಗಿಬಿಟ್ಟಿತ್ತಲ್ವ.
ಹ್ಞೂ ಇಲ್ಲ ಇಲ್ಲಿ ಕಡ್ದತ್ತ ಸೊಳ್ಳೆ.
ಸೊ ಸೊಳ್ಳೆ ಬೇರೆ ಕಡ್ದುಬಿಟ್ಟಿತ್ತು ಅವನಿಗೆ. ಸೊಳ್ಳೆ ಕಡ್ದೊಂದು ಅರ್ಧ ಎಚ್ಚರ ಆಗ್ಬಿಟ್ಟ. ಒಂದು 7:30 ತನಕ ಮಲ್ಕೊಂಡ ಅಷ್ಟೇ. ಅಷ್ಟೊತ್ತಿಗೆ ಅವ್ರ ಪಪ್ಪ ಬಂದರು 8 o'clockಗೆ. ಅವ್ರ ಪಪ್ಪನ ಹತ್ರನೂ ಹಠ ಮಾಡ್ತಾಯಿದ್ದ, ಸಿಟ್ಟಿನ್ನೂ ಕಮ್ಮಿನೇ ಆಗಿರಲಿಲ್ಲ. ಅವ್ರ ಮಾವನೂ ಕೂಡ ಬಂದಿದ್ದ. ಅವ್ರ ಮಾಮನ ಹತ್ರನೂ ಮಾತಾಡ್ತಿರ್ಲಿಲ್ಲ, ಯಾಕೋ ಸುಮ್ಮನೆ ಕುತ್ಕೊಂಡಿದ್ದ. ಅವ್ರ ಮಾಮ ಎಲ್ಲೋ ಟೆಂಪಲ್ಗೆ ಹೋಗಿದ್ನಂತೆ, ಕುಂಕುಮ ತಂದಿದ್ದ.
ಏಯ್, ಅಮ್ಮ ಉಣ್ತೀಯಾ?
ಸೊ ಕುಂಕುಮನ ಹಣೆಗೆ ಹಚ್ಚಿದ್ದೆ, ಒಂದು ಸ್ವಲ್ಪ ಸಿಟ್ಟು ಕಮ್ಮಿ ಆಗಲಿ ಅಂತಂದು.
ಅಮ್ಮ ಉಣ್ತೀಯಾ?
ಅಮ್ಮ ರೊಟ್ಟಿ ಮತ್ತು ಪಲ್ಯ ಕೊಟ್ಟು ಕಳಿಸಿದ್ರು. ಸೊ ನಾನು ಅನ್ನ ಮೊಸರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮ ಹಸ್ಬೆಂಡು ರೊಟ್ಟಿ ತಿಂತೀನಿ ಅಂತ ಹೇಳಿದರು. ಸೊ ಅವ್ರಿಗೆ ರೊಟ್ಟಿ ಹಾಕ್ಕೊಟ್ಬಿಟ್ಟೆ. ನಾನು ಪಾಪುಗೆ ಅನ್ನಕ್ಕೆ ಇಟ್ಟಿದ್ನಲ್ವ, ಅನ್ನ ಮೊಸರು ಪಲ್ಯ ಚಟ್ನಿ ಪುಡಿ ಎಲ್ಲ ಮಿಕ್ಸ್ ಮಾಡಿ ತಿನ್ನಿಸ್ದೆ, ಊಟ ಮಾಡ್ದ.
ಊಟ ಮಾಡಿ ಮತ್ತೆ ಅದೇ ಕೆಲಸ ಮಾಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು.
ಬರ್ರಿ.
ಮತ್ತೆ ಸ್ಕೆಚ್ ಪೆನ್ ತೊಗೊಂಡು ಮತ್ತೆ ಬರೀತಾ ಇದ್ದಾನೆ. ಹಾಗೆ ನಮ್ಮ ಪ್ರಕೃತಿ ಜೊತೆಗೆ ಊಟ ಎಲ್ಲ ಆದಮೇಲೆ ವೀಡಿಯೋ ಕಾಲ್ ಮಾಡಿ ಮಾತಾಡ್ತಾ ಇದ್ವಿ.
ಹಾಯ್ ಹಾಯ್ ಹಾಯ್.
ಅವನು ಅವ್ರ ಅಕ್ಕ ಇಬ್ಬರು ಕೂಡ ಏನೇನೋ ಮಾತಾಡ್ತಾ ಇದ್ದರು.
ಭಯ ಪಟ್ಟಿಟ್ಟ
ಅವ್ರ ಅಕ್ಕ ಹತ್ರ ಮಾತಾಡಿಸ್ತಾ ಇರ್ತೀವಿ, ವೀಡಿಯೋ ಕಾಲ್ ಮಾಡಿಸಿ.
ಕಣ್ಣು ಹಿಂಗ್ ಬಿಟ್ಟ ನಾನು. Hi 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 hi. ಅದೇನು ಮುಟ್ಬೇಡ, ಹಂಗೆ ಹಾಯ್ ಅನ್ನ. ಅವಳ ಅಕ್ಕ ಮಾತಾಡ್ತದಲ್ಲ. ಅನ್ನ ಸಾರು ಹೇಳಪ್ಪ, ಅನ್ನ ಸಾರು, ಅನ್ನ ಸಾರು ಮಾಡು, ಅನ್ನ ಸಾರು, ಅನ್ನ ಸಾರು ಮಾಡು, ಅನ್ನ.
ನನ್ನ ಮಗನ ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ನೋಡಿದ್ರಲ್ವ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ರೀತಿಯ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.